ಇದು ಗೋಧಿ Appam ಎಷ್ಟು ಮೃದುವಾಗಿ ಬಂದಿದೆ ಅಂತ ನೋಡಿ. ಇಷ್ಟು ಚೆನ್ನಾಗಿ ಬರುವಂತಹ ಗೋಧಿ ಆಪಂನ ಮೂರೇ ಮೂರು ingredients ಇಟ್ಕೊಂಡು ಮಾಡೋದು ತುಂಬ ಈಸಿ. ಅದು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಒಂದು ಗ್ಲಾಸ್ ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಈ ಗೋಧಿ ಹಿಟ್ಟನ್ನ ಬದಲು ನೀವು ಮೈದಾ ಹಿಟ್ಟನ್ನಾದರೂ ತೊಗೋಬೋದು, ಇಲ್ಲ ಗೋಧಿ ಅರ್ಧ ಮೈದಾ ಅರ್ಧ ಕೂಡ ತೊಗೋಬೋದು. ಈಗ ಯಾವ ಗ್ಲಾಸ್ನಲ್ಲಿ ನಾನು ಗೋಧಿ ಹಿಟ್ಟು ತೊಗೊಂಡೋ ಅದೇ ಗ್ಲಾಸ್ನಲ್ಲಿ ನಾನು ಅರ್ಧ ಗ್ಲಾಸ್ ಬೆಲ್ಲ ತೊಗೊಳ್ತಾ ಇದ್ದೀನಿ. ನಾನು ಇಲ್ಲಿ ತೊಗೊಂಡಿರೋದು ಸಾವಯವ ಬೆಲ್ಲ. ಇದಕ್ಕೆ ಅರ್ಧ ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಈಗ ಈ ಬೆಲ್ಲವನ್ನು ಕರಗಿಸ್ಕೊಳ್ಳೋಣ. ಇದನ್ನು ಒಂದು ಎಳೆ ಪಾಕ ಬರಬೇಕು ಅನ್ನೋದು ಏನೂ ಇಲ್ಲ. ಇಲ್ಲಿ ನೀವು ಮಾಮೂಲಿ ಬೆಲ್ಲನ ಕೂಡ ಈ ರೀತಿಯೇ ನೀವು ಕರಗಿಸ್ಕೊಂಡು ಅದನ್ನು ಸೋಸಿ ಹಿಟ್ಟಿಗೆ ಸೇರಿಸ್ಕೋಬೋದು. ಈಗ ನಾವು ಕರಗಿರುವಂತಹ ಬೆಲ್ಲದ ನೀರನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಚೂರು ಗಂಟಿಲ್ದ ಹಾಗೆ ಇದನ್ನು ನಾವೀಗ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಕರಗೋದಕ್ಕೆ ಅಂತ ಅರ್ಧ ಗ್ಲಾಸ್ ನೀರು ಹಾಕಿದೆ. ಅದೇ ಗ್ಲಾಸ್ನಲ್ಲಿ ಈಗ ಅರ್ಧ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಇಡ್ಲಿ ಬ್ಯಾಟರ್ನ ಅದಕ್ಕೆ ಕಲಿಸ್ಕೋಬೇಕು. ನಾನು ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ಒಂದು ಪಿಂಚು ಸಾಲ್ಟನ್ನ ಹಾಕ್ತೀನಿ. ಇಲ್ಲೂ ಸಹ ನಾನು ಸಾಲ್ಟನ್ನು ಬಳಸಿದ್ದೀನಿ. ಒಂದು ಪಿಂಚ್ ಸಾಲ್ಟ್ ಹಾಕಿದ್ದೀನಿ. ಒಂದು ವೇಳೆ ನಿಮಗೆ ಇಷ್ಟ ಇಲ್ಲ ಅಂದರೆ ಇದನ್ನು ನೀವು ಸ್ಕಿಪ್ ಮಾಡ್ಬೋದು. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಸಾಲ್ಟನ್ನು ಹಾಕೋದ್ರಿಂದ ಆ ಒಂದು ಸ್ವೀಟ್ನ ಟೇಸ್ಟು ಇನ್ನೂ ಜಾಸ್ತಿ ಆಗುತ್ತೆ. ಈಗ ಒಂದು ಐದು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿಟ್ಟು ಹಾಗೆ ಬಿಡೋಣ. ಈಗ ಐದು ನಿಮಿಷ ಆಗಿದೆ, ನಮ್ಮ ಹಿಟ್ಟು ರೆಡಿಯಾಗಿದೆ. ನಾನು ಈ ಬ್ಯಾಟರಿಗೆ ಹಾಫ್ ಸ್ಪೂನ್ ಏಲಕ್ಕಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಇದು ಒಂದೊಳ್ಳೆ ಸುವಾಸನೆಯನ್ನು ಕೊಡುತ್ತೆ. ಇದರ ಜೊತೆಗೆ ಎರಡು ಪಿಂಚ್ ಅಡುಗೆ ಸೋಡಾವನ್ನು ಬಳಸ್ತಾ ಇದ್ದೀನಿ. ಈ ಅಡುಗೆ ಸೋಡಾ ಬಳಸೋದ್ರಿಂದ ಉಬ್ಬಿ ಬರುತ್ತೆ ಈ ಗೋಧಿ Appam. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಬ್ಯಾಟರ್ ಈ ರೀತಿ ಇರಬೇಕು. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ಈಗ ನಾವು ಒಂದು ಬಾಂಡೆಗೆ ಎಣ್ಣೆ ಹಾಕೋಣ. ಈ ರೆಸಿಪಿ ಮಾಡಲಿಕ್ಕೆ ನಾನು ಬಳಸಿರುವಂತಹ ingredients ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ. ಈಗ ನಾವು ದೋಸೆ ಮತ್ತು ಇಡ್ಲಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಒಂದು ಸೌಟ್ನಲ್ಲಿ ಒಂದು ಸೌಟ್ ತಗೊಂಡು ಈ ರೀತಿ ನಿಧಾನವಾಗಿ ಹಾಕಿ, ಅದಾದ ನಂತರ ಏನೂ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಆ Appam ತನ್ನಷ್ಟಕ್ಕೆ ತಾನು ಮೇಲ್ಗಡೆ ಎಣ್ಣೆ ಮೇಲೆ ಬರುತ್ತೆ. ನೋಡಿ, ಇದು ಬರೋ ತನಕನೂ ಕೂಡ ನಾವು ಸೌಟನ್ನು ಹಾಕಿ ಏನೂ ಮಾಡಬಾರ್ದು. ಈಗ ಉಬ್ತಾ ಇದೆ. ಸೊ ಇದಕ್ಕೆ ಮೇಲ್ಗಡೆ ಸ್ವಲ್ಪ ನಾವು ಪೂರಿಗೆಲ್ಲ ಹೆರಚ್ತೀವಲ್ಲ, ಎಣ್ಣೆ ಎಣ್ಣೆ ಎರಚಿ ನಾವು ಫ್ರೈ ಮಾಡ್ತೀವಲ್ಲ, ಅದೇ ರೀತಿ ಇದನ್ನು ಸಹ ಸ್ವಲ್ಪ ನಿಧಾನವಾಗಿ ಈ ರೀತಿ ಮಾಡ್ಕೊಳ್ಳಿ.
ಎರಡೂ ಕಡೆ ಫ್ಲಿಪ್ ಮಾಡಿ ಚೆನ್ನಾಗಿ ಬೇಯಿಸಿದ್ರೆ ನಮ್ಮ ಗೋಧಿ Appam ರೆಡಿಯಾಗುತ್ತೆ. ಸೊ ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಇದನ್ನು ಈ ರೀತಿ ಫ್ಲಿಪ್ ಮಾಡ್ತಾಯಿದ್ದೀನಿ. ಸೊ ಇದು ಎರಡೂ ಸೈಡು ಕೂಡ ಬೇಯಲಿ. ಎಣ್ಣೆ ಬಿಸಿಯಾದ ತಕ್ಷಣವೇ ಅದನ್ನು ಲೋ ಫ್ಲೇಮ್ ಮಾಡಿ ಆ ನಂತರ ಒಂದೊಂದು ಸೌಟಾಗಿ ನೀವು ಈ ಬ್ಯಾಟರನ್ನು ಬಿಡಿ. ಯಾಕೆಂದರೆ ಗೋಧಿ ಆಗಿರೋದ್ರಿಂದ ಬೇಗ ಕಪ್ಪಾಗೋ ಸಾಧ್ಯತೆ ಇದೆ. ಆದ್ದರಿಂದ ಫ್ಲೇಮ್ನ ಲೋ ಫ್ಲೇಮ್ ಮಾಡಿ ನಂತರ ಅದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ಒಂದು ಗೋಧಿ ಆಪಂನ ಬೇಯಿಸ್ಕೋಬೇಕು. ಅಡುಗೆ ಕಲಿತಾ ಇರುವಂತಹ ಬಿಗಿನರ್ಸ್ಗೆ ಈ ಟಿಪ್ಸು. ನಮಗೆ ಇದು ಬೆಂದಿದೆಯಾ ಇಲ್ವಾ ಅಂತಹ ಗೊತ್ತಾಗಬೇಕು ಅಂದರೆ ಆ ಒಂದು ಎಣ್ಣೆ ಕುದೀತಾ ಇರುವಂತಹ ಸ್ಪೀಡ್ ಕಮ್ಮಿ ಆಗುತ್ತೆ. ಆವಾಗ ನಮಗೆ ಅರ್ಥ ಆಗುತ್ತೆ ಎರಡೂ ಸೈಡ್ ಬೆಂದಿದೆ ಅಂತ. ಆಗ ನಾವು ತೆಗಿಬೋದು. ಇಲ್ಲಿ ಈಗ ಬೆಂದಿದೆ, ಇದನ್ನು ನಾನೀಗ ತೆಗಿತಾ ಇದ್ದೀನಿ. ಈಗ ಮತ್ತೊಂದು ಬ್ಯಾಚ್ ಹಾಕುವಾಗ ನಾನು ಇಲ್ಲಿ ಫ್ಲೇಮನ್ನು ಲೋ ಮಾಡಿದ್ದೀನಿ. ಅದಾದ ನಂತರ ಮೀಡಿಯಮ್ ಫ್ಲೇಮ್ನಲ್ಲಿ ಮಾಡಿ ಮತ್ತೆ ಇದನ್ನು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಇದೊಂದೊಳ್ಳೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಇದು ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಗೋಧಿಯಿಂದ ಮಾಡಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಒಂದು ಸರಿ ಮನೇಲಿ ಟ್ರೈ ಮಾಡಿ, ಮನೆಯಲ್ಲಿರೋರೆಲ್ಲರೂ ಇಷ್ಟಪಟ್ಟು ತಿಂತಾರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆಗೆ. Thanks for watching and also for your support.